ಈ ಮಕ್ಕಳು ಓದಬಹುದಾದಂಥ ಒಂದು ಪುಸ್ತಕವನ್ನು ಕನಕದಾಸ ಅಧ್ಯಯನ ಕೇಂದ್ರ ಸಾಹಿತ್ಯ ಸರಣಿಯ ಮೂಲಕ ನಮ್ಮ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯನವರು ಮತ್ತು ಖಾತಾ ಚಿಕ್ಕಣ್ಣ ಅವರು ಮಾಡಿದ್ದಾರೆ. ಈ ಚಿತ್ರಕ್ಕೆ ಸಾಹಿತ್ಯವನ್ನು ಬರೆದಿರುವಂಥವ್ರು ಡಾಕ್ಟರ್ ಗೀತಾ ನಾವಲ್ ಅವರು. ಆ ಚಿತ್ರಗಳು ತುಂಬ ಸುಂದರವಾದ ಚಿತ್ರಗಳನ್ನು ಇದರೊಳಗೆ ಬಿಡಿಸಿರುವಂಥವ್ರು ಕಲಾವಿದರಾದಂಥ ಗುಜ್ಜಾರಪ್ಪ ಅವರು. ಮಕ್ಕಳು ಬಹಳ ಖುಷಿಯಾಗಿ ನೋಡಬಹುದಾದ, ಓದಬಹುದಾದಂಥ ಒಂದು ಪುಸ್ತಕ ಇದು. ನನ್ನ ಮೊಮ್ಮಗನಿಗೆ ಇದು ಭಾಳ ಇಷ್ಟ. ನಿಮ್ಮ ಮಕ್ಕಳಿಗೆ ಕೊಟ್ಟರು ಕೂಡ ಅವರು ಓದ್ತಾರೆ. ಕನಕದಾಸರ ಮೋಹನ ತರಂಗಿಣಿಯನ್ನು ಇಷ್ಟು ಚೆನ್ನಾಗಿ ಮಕ್ಕಳಿಗೆ ತಿಳಿಸೋದಕ್ಕೆ ಇದಕ್ಕಿಂತ ಬೇರೆ ಪ್ರಯತ್ನವನ್ನು ಮಾಡೋದಕ್ಕೆ ಬಹುಶಃ ಸಾಧ್ಯ ಇಲ್ವೇನೋ. ಹಾಗೆಯೇ ಇದು ಇನ್ನೊಂದು ಪುಸ್ತಕ ತೆರೆದ ಪಠ್ಯ ಅಂಥೇಳಿ ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರು ಕನ್ನಡ ಪುಸ್ತಕ ಪ್ರಾಧಿಕಾರಕ್ಕಾಗಿ ಸಂಪಾದನೆ ಮಾಡಿಕೊಟ್ಟಿರೋ ಕೀರಂ ಅವರ ಆಯ್ದ ಬರಹಗಳ ಒಂದು ಸಂಕಲನ. ಕೀರಂ ನಾಗರಾಜ್ ಅವರನ್ನು ನಾನು ವಿಶೇಷವಾಗಿ ನಿಮಗೆ ಪರಿಚಯಿಸೋ ಅಗತ್ಯ ಇಲ್ಲ. ನನ್ನ ಅತ್ಯಂತ ಪ್ರೀತಿಯ ಗುರುಗಳು. ಕುಸುಮ ಬಾಲೆಯನ್ನು ನಾನು ಇವತ್ತೇನು ಓದ್ತಾ ಇದ್ದೀನಿ ಅಂದರೆ ಅದರ ಹಿಂದೆ ಕೀರಂ ಕೂಡ ಇದ್ದಾರೆ. ಅವರು ನನಗೆ ತುಂಬಿರುವ ಶಕ್ತಿಯ ಕಾರಣಕ್ಕಾಗಿಯೇ ಇಂಥದ್ದನ್ನೆಲ್ಲ ಸಾಹಿತ್ಯದ ಚಟುವಟಿಕೆಗಳಲ್ಲಿ ಭಾಗವಹಿಸೋಕ್ಕೆ ನನಗೆ ಆಗಿದೆ. ಕೀರಂ ಅವರು ಯಾವತ್ತೂ ಕೂತು ಬರೆದವರಲ್ಲ, ಸುಮ್ಮನೆ ತಂಪಾಡಿಗೆ ತಾವು ಮಾತಾಡ್ತಾ ತಿರುಗಾಡಿದವರು. ಅವರು ಬರೆದದ್ದು ಬಹಳ ಕಡಿಮೆ. ಆ ಅವರು ಎಲ್ಲೆಲ್ಲಿ ಬರೆದ್ರು ಆ ಕೃತಿಗಳನ್ನೆಲ್ಲ ಇದರೊಳಗೆ ಅವರು ಬರೆದ ಎರಡು ನಾಟಕಗಳು ನೀಗಿಕೊಂಡ ಸಂಸ ಮತ್ತು ಕಾಲಜ್ಞಾನಿ ಕನಕ ಕೂಡ ಇದೆ. ಮತ್ತು ಹಾಗೆಯೇ ಅವರ ಅನೇಕ ಭಾಷಣಗಳು ಮತ್ತು ಉಪನ್ಯಾಸಗಳು, ಬೇರೆ ಬೇರೆಯವರಿಗೆ ಬರೆದಂಥ ಮುನ್ನುಡಿಗಳು, ಇವೆಲ್ಲವನ್ನು ಕೂಡ ಗೆಳೆಯ ಡಾಕ್ಟರ್ ನಟರಾಜ್ ಹುಳಿಯಾರ್ ಅವರು ತುಂಬ ಚೆನ್ನಾಗಿ ತೆರೆದ ಪಠ್ಯ ಅಂತೇಳಿ ಸಂಗ್ರಹಿಸಿಕೊಟ್ಟಿದ್ದಾರೆ. ಹಾಗೆಯೇ ಇನ್ನೊಂದು ಕೃತಿ ಇದು ಇದು ನನ್ನ ದನಿಗೆ ನಿನ್ನ ದನಿಯು ಅಂಥೇಳಿ ಗಜಲ್ ಜು ಜುಗಲ್ ಬಂದಿ ಅಂತೇಳಿ. ಈ ಗಜಲ್ ಪ್ರಕಾರ ಕನ್ನಡದಲ್ಲಿ ಅಪರೂಪವಾದ್ದು. ಶಾಂತರಸರು ಇಂಥವರೆಲ್ಲರೂ ಮಾಡಿದ್ದಾರೆ. ಉರ್ದುನಲ್ಲಿ ಭಾಳ ಚೆನ್ನಾಗಿ ಗಜಲ್ಗಳನ್ನು ಉರ್ದು ಕವಿಗಳು ಬರೆದಿದ್ದಾರೆ. ಕನ್ನಡದಲ್ಲಿ ಈ ಪ್ರಯತ್ನಗಳನ್ನ ಮಾಡಿದವರು ಬಹಳ ಕಡಿಮೆ. ಅದರಲ್ಲೂ ಜುಗಲ್ ಬಂದಿ ಅಂದರೆ ಇಬ್ಬರು ಕವಿಗಳು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಗಜಲ್ಲಿನ ಸ್ವರೂಪದಲ್ಲಿ ಬರೆದಂಥದ್ದ ಪುಸ್ತಕ ಇದು, ನನ್ನ ದನಿಗೆ ನಿನ್ನ ದನಿಯು. ಇದನ್ನು ಬರೆದವರು ಗಿರೀಶ್ ಜಕಾಪುರೆ ಮತ್ತು ಶ್ರೀದೇವಿ ಕೆರೆಮನೆ ಎನ್ನುವ ಇಬ್ಬರು ನನ್ನ ತರುಣ ಕವಿ ಮಿತ್ರರು. ಗಿರೀಶ್ ಜಕಾಪುರೆ ಅವರು, ಶ್ರೀದೇವಿಯವರು ಯಾವುದಾದ್ರೂ ಒಂದು ವಿಷಯವನ್ನು ಇಟ್ಟುಕೊಂಡು ಒಬ್ಬರು ಒಂದು ಗಜಲ್ ಬರೆದ್ರೆ ಅದಕ್ಕೆ ಸಂವಾದಿಯಾಗಿ ಇನ್ನೂ ಒಬ್ಬರು ಕೂಡ ಸಿ ಕೆರೆಮನೆ ಯಾರು ಸಿರಿದೆ ನಮ್ಮ ಶ್ರೀದೇವಿ ಶ್ರೀದೇವಿ ಕೆರೆಮನೆಯವರು ಕೂಡ ಅದಕ್ಕೆ ಉತ್ತರವಾಗಿ ಬರೆದಿದ್ದಾರೆ. ಇತ್ತೀಚೆಗೆ ಗಜಲ್ಗಳನ್ನು ಬರೆಯುವಂಥ ಒಂದು ಅಭ್ಯಾಸ ನಮ್ಮ ಕವಿಗಳಲ್ಲಿ ಉಂಟಾಗಿದೆ, ಭಾಳ ಸಂತೋಷದ್ದು. ಹಾಗೆಯೇ ಜೊತೆ ಜೊತೆಗೆ ಒಂದು ರೀತಿಯಲ್ಲಿ ಜುಗಲ್ಬಂದಿಯ ಹಾಗೆ ಕವಿತೆಗಳನ್ನ ಬರೆಯುವಂಥದ್ದು ಇದೆ. ನಾನು ಕಳೆದ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಭದ್ರಾ ಪ್ರಾಜೆಕ್ಟ್ಗೆ ಹೋಗಿದ್ದೆ. ಅಲ್ಲಿ ದಾಳೇಗೌಡ ಅಂಥೇಳಿ, ಹೊಸಳ್ಳಿ ದಾಳೇಗೌಡ ಅಂಥೇಳಿ ಒಬ್ಬರು ಇಂಜಿನಿಯರ್, ಅವರು ಒಂದು ಕವಿತೆಯ ಜುಗಲ್ಬಂದಿ ಸಂಕಲನವನ್ನು ತಂದಿದ್ದಾರೆ. ಆ ಪುಸ್ತಕ ಎಲ್ಲೋ ನಿಮ್ಗೆ ತೋರಿಸೋಣ ಅಂದರೆ ಕೈಗೆ ತಕ್ಷಣಕ್ಕೆ ಸಿಕ್ಕಲಿಲ್ಲ.
ಅದರೊಳಗೆ ಆ ಒಬ್ಬ ಹೆಣ್ಣು ಮಗಳು ಮತ್ತು ನಮ್ಮ ದಾಳೇಗೌಡರು ಇವರಿಬ್ಬರು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಇಬ್ಬರೂ ಬರೆದ ಕವಿತೆಗಳನ್ನು ಅಚ್ಚು ಮಾಡಿ ಓದುಗರಿಗೆ ಅದನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಕವನ ಸಂಕಲನ ಇದು ನಾರಾಯಣ್ ತಿರುಮಲಾಪುರ ಅವರ ಪಡುವಣದಿ ರವಿಯ ಜೊತೆಗೆ ಅಂತೇಳಿ. ಕವಿ ಮತ್ತು ಸರ್ಕಾರಿ ಇಲಾಖೆಯೊಂದರಲ್ಲಿ ಅಧಿಕಾರಿಯಾಗಿರುವಂಥ ನಮ್ಮ ನಾರಾಯಣ್ ತಿರುಮಲಾಪುರ ಅತ್ಯಂತ ಸಹೃದಯವಾದಂಥ ಒಬ್ಬ ಮನುಷ್ಯ. ಇತ್ತೀಚೆಗೆ ಕೊರೋನಾ ವೈರಸ್ನಿಂದಾಗಿ ಏನು ಲಾಕ್ಡೌನ್ ಆಗಿದೆ ನಮ್ಮ ದೇಶ, ಬಡವರು ತುಂಬ ಕಷ್ಟಪಡ್ತಾ ಇದ್ದಾರೆ. ಆ ಬಡವರಿಗೆ ತಮ್ಮ ಒಂದು ಟ್ರಸ್ಟ್ ಮೂಲಕ ಅನೇಕ ರೀತಿಯ ನೆರವುಗಳನ್ನ ಕೊಡ್ತಾ ಇರುವಂಥ ಗೆಳೆಯ ನಾರಾಯಣ್ ತಿರುಮಲಾಪುರ ಅವರ ಪಡುವಣದಿ ರವಿಯ ಜೊತೆಗೆ ಅನ್ನುವ ಕವನ ಸಂಕಲನ ಇದು. ಹಾಗೆಯೇ ಇನ್ನೊಂದು ಇದು ವಸುಂಧರಾ ಕೆ ಎಂ ಅಂತೇಳಿ ಇವರು ಒಬ್ಬರು ಕೆ ಎಸ್ ಅಧಿಕಾರಿ, ಮಂಡ್ಯ ಜಿಲ್ಲೆಯವರು. ಮರೆತು ಬಿಟ್ಟದ್ದು ಅನ್ನುವ ಒಂದು ಕವಿ ಕವನ ಸಂಕಲನವನ್ನು ಅವರು ಬರೆದಿದ್ದಾರೆ. ಇದನ್ನು ನಾವೆಲ್ಲ ಓದಬೇಕಾಗ್ತದೆ. ಭಾಳ ಅತ್ಯುತ್ತಮವಾದ ಕವಿತೆಗಳನ್ನು ಅವರು ಬರೆದಿದ್ದಾರೆ. ಉತ್ತರಿಸಿದನ ರಾಮ ಅಂಥೇಳಿ ಒಂದು ಕವಿತೆ. ಪ್ರಶ್ನಿಸು ಸೀತೆ ನಾನಿನ್ನ ರಾಮನಲ್ಲವೇ, ಉತ್ತರಿಸಲು ತಡಮಾಡೆ ನನಗಾದರೂ ಸೋಲಿಲ್ಲವೇ, ಪ್ರಶ್ನಾತೀತನೇನಲ್ಲ ಈ ನಿನ್ನ ಮನದನ್ನ ಒಂದು ಕ್ಷಣ ಚಿತ್ತ ಕೊಡು ಕೋರುವೇನು ನಿನ್ನ. ಹೀಗೆ ಅನೇಕ ಕವಿತೆಗಳನ್ನು ವಸುಂಧರಾ ಅವರು ಬರೆದಿದ್ದಾರೆ. ಈ ಸಂಕಲನವನ್ನು ನೀವು ಓದ್ಬೋದು. ಹಾಗೆ ನನ್ನ ಮಿತ್ರರಾದಂಥ ದ್ವಾರನ್ಕುಂಟೆ ಪಾತಣ್ಣ ಅವರ ಒಂದು ಕವನ ಸಂಕಲನ ತನ್ನ ಮಗನ ನೆನೆದು. ಅವರು ಯಾವುದೋ ಕಾರ್ಖಾನೆಯಲ್ಲಿ ಕೆಲಸ ಮಾಡಿ ಈಗ ನಿವೃತ್ತರಾಗಿದ್ದಾರೆ. ಕನ್ನಡದ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದಂಥವರು ದ್ವಾರನ್ಕುಂಟೆ ಪಾತಣ್ಣ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅನೇಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡ ಅಪ್ಪಟ ಕನ್ನಡ ಪ್ರೇಮಿ. ಅವರು ಇತ್ತೀಚೆಗೆ ಕವಿತೆಗಳನ್ನು ಬರೆಯೋದಕ್ಕೆ, ಕಾದಂಬರಿಗಳನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಒಬ್ಬ ಕಾರ್ಮಿಕ ನಾಗಿದ್ದುಕೊಂಡು ಅಲ್ಲೆಲ್ಲೋ ಕೆಲಸ ಮಾಡ್ತಲೇ ತನ್ನ ಸಾಹಿತ್ಯದ ಪ್ರೀತಿಯನ್ನು ಮತ್ತು ಕನ್ನಡ ಭಾಷೆಯ ಬಗೆಗಿನ ಪ್ರೀತಿಯನ್ನು ಅವರು ಇಟ್ಕೊಂಡಿರೋದು ನನಗೆ ಭಾಳ ಸಂತೋಷ ತಂದಿದೆ. ಹಾಗೆಯೇ ನಮ್ಮ ಶೂದ್ರ ಶ್ರೀನಿವಾಸ್ ಅವರ ಒಂದು ಕವನ ಸಂಕಲನ ಇದು, ಒಮ್ಮೆ ಎನ್ನುವ ನುಡಿಯ ಸುತ್ತ ಅಂತೇಳಿ ಭಾಳ ಅತ್ಯುತ್ತಮವಾದ ಕವಿತೆಗಳನ್ನು ಶೂದ್ರ ಅವರು ಬರೆದಿದ್ದಾರೆ. ಅವರು ಶೂದ್ರ ಪತ್ರಿಕೆಯ ಸಂಪಾದಕರಾಗಿ ಕಳೆದ ನಾಲ್ಕೈದು ದಶಕಗಳ ಕಾಲ ಕನ್ನಡದ ಹೊಸ ಲೇಖಕರನ್ನು ತಮ್ಮ ಕೃತಿಯ ಮೂಲಕ ಪರಿಚಯಿಸುವಂಥದ್ದು, ಪತ್ರಿಕೆಯ ಮೂಲಕ, ಶೂದ್ರ ಪತ್ರಿಕೆಯ ಮೂಲಕ, ಮತ್ತು ಹೊಸ ಸಂವೇದನೆಯೊಂದನ್ನು ಸೃಷ್ಟಿಸಿರುವಂಥ ಒಬ್ಬ ಪತ್ರಕರ್ತರು ಮತ್ತು ಅಧ್ಯಾಪಕರು ಕೂಡ ಆಗಿದ್ದಂಥವರು ಶೂದ್ರ ಶ್ರೀನಿವಾಸ್ ಅವರು ಕೀರಂ ಅವರನ್ನು ಕುರಿತು ಬರೆದಿದ್ದಾರೆ. ಮತ್ತು ಇತ್ತೀಚೆಗೆ ಲಂಕೇಶ್ ಮೋಹಕ ರೂಪಕಗಳು ಅನ್ನುವಂಥ ಒಂದು ಕೃತಿಯನ್ನು ಮೂಲಕ ಲಂಕೇಶರ ನೆನಪುಗಳನ್ನು ಅವರು ದಾಖಲಿಸಿದ್ದಾರೆ. ಶೂದ್ರ ಅವರ ಈ ಕೃತಿಗಳನ್ನು ತಾವು ಓದಬೇಕು. ಮತ್ತು ಇನ್ನೊಂದು ಇದು ನಮ್ಮ ಹಾಲ್ಕುರಿಕೆ ಶಿವಶಂಕರ್ ಅವರ ಮೊನ್ನೆ ತಾನೇ ಅಂತ, ಈಗಾಗಲೇ ಐದಾರು ವರ್ಷಗಳ ಮೇಲಾಗಿದೆ ಇದು ಪ್ರಕಟ ಆಗಿ, ಮೊನ್ನೆ ತಾನೇ ಅನ್ನುವಂಥ ಒಂದು ಕವನ ಸಂಕಲನ. ಹಾಲ್ಕುರಿಕೆ ಶಿವಶಂಕರ್ ಭಾಳ ಅತ್ಯದ್ಭುತವಾದಂಥ ಒಬ್ಬ ರಂಗಕರ್ಮಿ.
ಕರ್ನಾಟಕದ ಹವ್ಯಾಸಿ ರಂಗಭೂಮಿಯಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಇರುವಂತಹ ನಿರ್ದೇಶಕ ಮತ್ತು ಅತ್ಯುತ್ತಮವಾದ ಆ ಬಿಳಿಯ ಚಿತ್ರಗಳು, ಆ ನಗುವಿನ ಹೂಗಳು, ಈ ರೀತಿಯಾದ ವಿಶಿಷ್ಟ ಅನ್ನಿಸ್ಬೋದಾದಂಥ ನಾಟಕಗಳನ್ನು ಕನ್ನಡ ರಂಗ ಸಾಹಿತ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿರುವಂಥವ್ರು ಮತ್ತು ತಮ್ಮ ಜೋಳಿಗೆ ರಂಗಪಯಣ ಅನ್ನುವ ಒಂದು ಕಾರ್ಯಕ್ರಮದ ಮೂಲಕ ಇಡೀ ಕರ್ನಾಟಕದ ಅಷ್ಟೂ ಅಗಲ ಸುತ್ತ ಸುತ್ತಾಡ್ತಾ ಬಹಳ ಅದ್ಭುತವಾಗಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ರಂಗಭೂಮಿಯನ್ನು ಪರಿಚಯ ಮಾಡ್ತಾ ಇರುವಂಥ ಗೆಳೆಯ ಹಾಲ್ಕುರಿಕೆ ಶಿವಶಂಕರ್ ಅವ್ರದ್ದೊಂದು ಪತ್ರಿಕೆ ಕೂಡ ಬರುತ್ತೆ, ಹಾಲ್ಕುರಿಕೆ ಥಿಯೇಟರ್ ಮಿರರ್ ಅಂತೇಳಿ. ನೀವು ಅದನ್ನು ನೋಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದು ಡಾಕ್ಟರ್ ಸೋಮು ಭಾಸ್ಕರಾಚಾರ್ ಅವರ ಆಧುನಿಕ ಕನ್ನಡ ಕಾವ್ಯದಲ್ಲಿ ಮಾತೃತ್ವದ ಸ್ವರೂಪ ಅನ್ನುವಂತಹ ಒಂದು ಸಂಶೋಧನಾ ಗ್ರಂಥ ಇದು. ಸೋಮು ಭಾಸ್ಕರಾಚಾರ್ ನನಗೆ ತುಮಕೂರಿನಲ್ಲಿ ಪದವಿ ಓದುವಂಥ ಸಂದರ್ಭದಲ್ಲಿ ನನಗೆ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಅವರು ಹೇಳ್ಕೊಡ್ತಿದ್ದಂಥ ಹಳಗನ್ನಡದ ಪದ್ಯಗಳು ನನಗೆ ಇವತ್ತಿಗೂ ಕೂಡ ನೆನಪಿದ್ದಾವೆ. ರನ್ನನ ಗದಾಯುದ್ಧವನ್ನು ತುಂಬ ಚೆನ್ನಾಗಿ ಪಾಠ ಮಾಡೋರು. ತೀರಾ ಇತ್ತೀಚೆಗೆ ಒಂದೂವರೆ ಎರಡು ತಿಂಗಳ ಹಿಂದೆ ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ತುಮಕೂರು ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಭಾಸ್ಕರಾಚಾರ್ಯ ಅವರಾಗಿದ್ದರು. ನಮ್ಮ ಗುರುಗಳು ಬರೆದಂಥ ಈ ಪುಸ್ತಕ ಇದು ಸಂಶೋಧನೆ, ತಾಯಿಯ ಸ್ವರೂಪ ಹೇಗಿರುತ್ತೆ ಕನ್ನಡ ಸಾಹಿತ್ಯದಲ್ಲಿ, ಮಾತೃತ್ವದ ಪರಿಕಲ್ಪನೆ ಅನ್ನೋದನ್ನ ಬಹಳ ನಿಖರವಾದ ರೀತಿಯಲ್ಲಿ ಗುರುತಿಸಿ ಬರೆದಿರುವಂಥ ಅತ್ಯಂತ ಅದ್ಭುತವಾದಂಥ ಕೃತಿ ಇದು. ಆಮೇಲೆ ಸಾಮಾನ್ಯವಾಗಿ ನನ್ನ ಪುಸ್ತಕಗಳನ್ನು ಪರಿಚಯ ಮಾಡಿಸೋದು ನಾನು ಮಾಡಲ್ಲ, ಆದರೆ ಇದೊಂದು ಅನುವಾದ ಇದೆ. ಇದನ್ನು ನಾನು ಮತ್ತು ತೇರಳಿ ಎನ್ ಶೇಖರ್ ಇಬ್ಬರು ಸೇರಿ ಮಾಡಿರುವಂಥ ಒಂದು ಮಲಯಾಳಿ ನಾಟಕದ ಅನುವಾದ ಇದು. ಸಾವಿರದ ನೂರ ಇಪ್ಪತ್ತೆಂಟರಲ್ಲಿ ಕ್ರೈಮ್ ಇಪ್ಪತ್ತೇಳು ಅಂತ ಈ ನಾಟಕದ ಹೆಸರು. ಇದನ್ನು ಮಲಯಾಳದಲ್ಲಿ ಬರೆದವರು ಸಿ ಜೆ ಥೋಮಸ್ ಅನ್ನುವಂಥ ಒಬ್ಬ ನಾಟಕಕಾರರು. ನಮ್ಮ ಕಾಲದ ಪ್ರಜಾಪ್ರಭುತ್ವ ಅನ್ನೋದೇನಿದೆ ಅದು ಹೇಗೆ ಎಲ್ಲ ರೀತಿಯಲ್ಲೂ ಶೋಧನೆಗೆ ಒಳಗಾಗಬೇಕು ಅನ್ನುವಂಥದ್ದನ್ನು ಮತ್ತು ನಮ್ಮ ಪ್ರಜಾಪ್ರಭುತ್ವದ ಕಾಲಮಾನದಲ್ಲಿ ಎಷ್ಟು ರೀತಿಯಾದ ಅನ್ಯಾಯಗಳು ನಡೀತಾ ಇದ್ದಾವೆ ಮತ್ತು ಇದನ್ನು ನಮಗೆ ನಾವೇ ಆತ್ಮ ಪರಿವೀಕ್ಷಣೆಯ ರೀತಿಯಲ್ಲಿ ನಮಗೆ ನಾವೇ ಕೇಳ್ಕೋಬೇಕಾದ ಪ್ರಶ್ನೆಗಳು ಏನೇನು ಅನ್ನುವಂಥದ್ದನ್ನು ಒಂದು ರೀತಿಯಲ್ಲಿ ನಾಟಕ ಅನ್ನುವಂಥದ್ದು ರಂಗದ ಮೇಲೆ ನಡೆಯೋದಲ್ಲ, ಎಲ್ಲರ ಮನಸ್ಸುಗಳಲ್ಲಿ ನಡಿಬೇಕಾಗಿರುವುದು, ಪ್ರಶ್ನೆಗಳ ಮೂಲಕ ನಡಿಬೇಕಾಗಿರುವಂಥದ್ದು ಅನ್ನುವಂಥದ್ದನ್ನು ಭಾಳ ಐವತ್ತು ವರ್ಷಗಳ ಹಿಂದೆಯೇ ಬರೆದಿರುವಂಥ ಒಂದು ನಾಟಕ ಕ್ರೈಮ್ ಟ್ವೆಂಟಿ ಸೆವೆನ್. ಇದನ್ನು ನಮ್ಮ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದವರು ಪ್ರಕಟ ಮಾಡಿದ್ದಾರೆ. ಈಗ ಇಷ್ಟು ಪುಸ್ತಕಗಳಾದ ಮೇಲೆ ನಾನು ಇವಾಗ ನಿಮಗೆ ಕುಸುಮ ಬಾಲೆಯನ್ನು ಓದ್ತೀನಿ.